ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಟೈಮ 7 ಗಂಟೆ ಆಗೈತೆ ನೋಡ್ರಿ. ಅಂದ್ರೆ ಒಂದು ನಿಮಿಷ ಕಮ್ಮಿ ಐತಿ 7 ಗಂಟೆಗೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕನ ಮುಗಿಸಿ ಇನ್ನು ದೇವ್ರ ಪೂಜೆ ಮಾಡ್ಬೇಕಂತೇಳಿ ಬಂದಿದ್ದೀನಿ ನೋಡ್ರಿ. ಅಂದ್ರೆ 5 ಗಂಟೆಗೆ ಎದ್ದಿದ್ದು. ಜಲ್ದಿ ಎದ್ಬಿಟ್ರೆ ಆಲ್ಮೋಸ್ಟ್ ಜಲ್ದಿನೇ ಆಗ್ಬಿಡ್ತೈತ್ರಿ ಕೆಲಸ. ಇವತ್ತು 7 ಗಂಟೆ ತನಕ ಜಳಕನೂ ಆಗ್ಬಿಡ್ತು. ಹಿಂಗಾಗಿ ಫಸ್ಟಿಗೆ ಪೂಜೆ ಮಾಡಿಬಿಟ್ರೆ ಆಯ್ತಂತ ಪೂಜೆ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ನಮ್ಮ ಮನೆಯವರೇ ಮಾಡ್ತಾರೆ. ಇವತ್ತು ಜಲ್ದಿನೇ ಜಳಕ ಮಾಡಿದ್ದಲ್ಲ, ಮತ್ತು ನಾಷ್ಟ ಮಾಡೋಕೆ ಇನ್ನೊಂದು ಸ್ವಲ್ಪ ಲೇಟ್ ಆದ್ರೆ ನಡಿತೈತಿ. ಅಂದ್ರೆ 7:30 ತನಕ ಆದ್ರೆ ನಡಿತೈತ್ರಿ ಟೈಮ್. ಅದಕ್ಕಾಗಿ ಪೂಜೆ ಅಷ್ಟು ಮುಗಿಸ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಕೊಂಡ್ರೈತಂತ ಈಗ ಫಸ್ಟಿಗೆ ಪೂಜೆ ಮಾಡಾಕತ್ತೀನಿ ನೋಡಿರಿ. ಡೈಲಿ ಇದೇ ರೀತಿ ಮಾಡೋದು. ಅಂದ್ರೆ ದೇವರೆಲ್ಲ ತಿಕ್ಕಿ ತೊಳ್ಯಾಕೆ ಹೋಗಂಗಿಲ್ಲ ರೀ. ಜಸ್ಟ್ ಒರೆಸ್ಬಿಟ್ಟು ಫಸ್ಟ್ ಹೂವು ಇದ್ದಿದ್ರೆ ಹೂವು ಎಲ್ಲ ತೆಗೆದು ಆಮೇಲೆ ರಂಗೋಲಿ ಹಾಕಿ ದೀಪ ಮತ್ತು ಧೂಪ ನೈವೇದ್ಯ ಅಷ್ಟನ್ನು ಮಾಡೋದು. ಈಗೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದೀನಿ ರೀ. ಈ ರೀತಿ ದೊಡ್ಡದಾಗಿ ರಂಗೋಲಿ ಹಾಕಬೇಕಂದ್ರೆ ಇಲ್ಲಿ ಮುಂದೆ ಜಾಗ ಇಲ್ಲ ರೀ. ಅದಕ್ಕಂತ ಸಣ್ಣದಾಗಿ ಸಿಂಪಲ್ಲಾಗಿ ಅವು ಇದು ಸಿಗ್ತಾವಲ್ಲ ರೀ ರೆಡಿಮೇಡ್, ಅದನ್ನೇ ಹಾಕಿಬಿಟ್ಟು ಈ ರೀತಿ ನೈವೇದ್ಯಕ್ಕೆ ಬೆಲ್ಲ ಅಷ್ಟೇ ಇಟ್ಟಿದ್ದು. ಫಸ್ಟ್ ಏನು ನೈವೇದ್ಯ ಇಟ್ಟಿದ್ದಲ್ರಿ, ಈಗ 2 ದಿವಸದಿಂದ ಆಯಿತು ಫುಲ್ ಅದು ಬೆಲ್ಲ ಅಥವಾ ಸಕ್ಕರೆ ಇಟ್ಟಿರ್ತೀವಲ್ಲ, ಫುಲ್ ಸಣ್ಣಾಗಿ ಕರಿ ಇರುವೆ ಹಾಕತ್ತಾವು. ಆಗಬೇಕೇನು ಆಗಬಾರ್ದು ನನಗೂ ಗೊತ್ತಿಲ್ಲ, ಆದ್ರೆ 2 ದಿವಸದಿಂದ ಅದು ನೈವೇದ್ಯ ಇಟ್ಟಿದ್ರೊಳಗೆ ಕರಿ ಇರುವೆ ಹಾಕತ್ತಾವು. ಈಗ ನೈವೇದ್ಯ ಎಲ್ಲ ಇಟ್ಬಿಟ್ಟು ದೇವ್ರ ಪೂಜೆನೂ ಮಾಡಿಬಿಟ್ಟು ಧೂಪನ ಇನ್ನು ಹಾಕ್ಬೇಕು ನೋಡ್ರಿ. ಅಂದ್ರೆ ಪೂಜೆ ಎಲ್ಲ ಆದಮೇಲೆ ಧೂಪ ಹಾಕಬೇಕು ಫಸ್ಟಿಗೆ ರೀ ಅಂತಾರೆ, ಧೂಪನ ಅಂತೀವಿ ಅದಕ್ಕೆ. ಸಣ್ಣದು ಬರುತ್ತಲ್ರಿ ಅದು ಅಂಗಡಿಯಿಂದ, ಅದನ್ನು ಬೆಳಗ್ಬಿಟ್ಟು ಆಮೇಲೆ ಲಾಸ್ಟಿಗೆ ಅದು ಸಗಣಿಯಿಂದ ಕುಳ್ ಮಾಡಿರ್ತೀನಲ್ರಿ, ಅದ್ರ ಮೇಲೆ ಲೋಬಾನ ಹಾಕಿರ್ತೀನಿ. ಈಗ ಅದನ್ನೆಲ್ಲ ಪೂಜೆ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ಇದು ಚಂದನ್ ಬಟ್ ಅಂತೀವಿ ನಾವು, ಅದು ಪಲ್ಯ ಹೆಸ್ರು ರೀ. ಅದನ್ನ ಹಾಕಿಬಿಟ್ಟು ದಪಾಟಿ ಥರ ಮಾಡಿಕೊಡೋಣ ಅಂತಾರೆ. ಅಂದ್ರೆ ಮನುಗೆ ಅದು ಚೀಲ ಅಂದ್ರೆ ಇಷ್ಟ ಆದರೆ ಅದನ್ನ ಈ ರೀತಿ ಎಲ್ಲ ಹಸಿ ಪಲ್ಯ ಹಾಕಿಬಿಟ್ಟು ಮಾಡಿಕೊಟ್ರೆ ನಮಗೂ ಆಗುತ್ತೆ ಮತ್ತು ಅವನಿಗೂ ಆಗುತ್ತೆ. ಮತ್ತು ಅವನ್ಸ್ಲಿಂದ ಸಪ್ರೇಟಾಗಿ ಏನು ಮಾಡೋದಂತ ಈಗ ಎಲ್ಲರಿಗೆ ಇದನ್ನೇ ಆಗುತ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅದು ಚಂದನ್ ಬಟ್ಟೆ ಏನು ಇರ್ತೈತಲ್ಲ ಪಲ್ಯ, ಅದನ್ನೇ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಾಕತ್ತೀನಿ. ಇದು ಭಾಳ ಬೆಸ್ಟ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಇನ್ನು ಇದ್ರದ್ದು ಅನ್ನ ಮಾಡಿದ್ದೆ ಅಲ್ರಿ, ಅದು ಹೆಸ್ರು ಕಾಳು ಹೊತ್ತು ಹಾಕಿಬಿಟ್ಟು ಇವತ್ತು ಇನ್ನೂ ಇತ್ತಲ್ಲ, ಅದಕ್ಕಾಗಿ ದಪಾಟಿ ಮಾಡಿಕೊಟ್ರಾಯ್ತಂತ ಪಲ್ಯ ಎಲ್ಲ ಕಟ್ ಮಾಡಿ ಕೊತ್ತಂಬರಿನೂ ಕಟ್ ಮಾಡಿ ಹಾಕಿದ್ದೀನಿ.
ಮತ್ತು ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲ್ಲಾಗಿರ್ತೈತಿ. ಬೆಳಗ್ಗೆ ಈ ರೀತಿ ನಾಷ್ಟಕ್ಕೆ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ ರೀ. ದೊಡ್ಡೋರಿಗೆ ಆಯಿತು ಮತ್ತು ಸಣ್ಣವ್ರಿಗೆ ಆಯಿತು. ಪಲ್ಯ ತಿನ್ಸೋದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಅಂದ್ರೆ ಮಕ್ಕಳಾಗಲಿ ದೊಡ್ಡೋರಾಗಲಿ ಈಗಿನ ಜನ್ರೇಷನ್ದೊಳಗೆ ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ಅವಾಗೆಲ್ಲ ಹಸಿದನೇ ತಿಂತಿದ್ರು. ಹತ್ರಕ್ಕಿ ಪಲ್ಯ ಮತ್ತು ಮೆಂತಿ ಪಲ್ಯ ಎಲ್ಲ ಹಸಿ ತಿಂತಿದ್ರು. ಈಗ ಯಾರೂ ತಿನ್ನಾಕ ಹೋಗಂಗಿಲ್ಲ ರೀ. ಅದಕ್ಕಾಗಿ ಈ ರೀತಿ ಮಾಡಿಕೊಡೋದು. ಈಗ ಅದು ಚಂದನ್ ಭಟ್ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಕೊತ್ತಂಬರಿ, ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಧನಿಯಾ ಪೌಡ್ರ ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಇದಕ್ಕೆ ಹೆಸರು ಹಿಟ್ಟನ್ನು ಬಳಸಿದ್ದೀನಿ ರೀ ನಾನು. ಹೆಸರು ಹಿಟ್ಟು ಒಂದು ಸಣ್ಣ ಎರಡು ಬಟ್ಲಷ್ಟು ಮತ್ತು ಒಂದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಎಲ್ಲ ಚಲೋ ಹೊತ್ನಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಕಲಿಸ್ಕೋಬೇಕಾಗುತ್ತೆ ರೀ. ಹಿಟ್ಟಿಗಿಂತ ಜಾಸ್ತಿ ಅದು ಪಲ್ಯನೇ ಇರುತ್ತೆ. ನೀವು ಈ ಪಲ್ಯದ ಬದಲಿ ಮೆಂತ್ಯ ಪಲ್ಯ ಅಥವಾ ಪಾಲಕ್ ಪಲ್ಯ ಹಾಕಿನೂ ಮಾಡ್ಕೋಬೋದು. ಅಂದ್ರೆ ಯಾವುದೇ ಒಂದು ರೀತಿ ಒಳಗೆ ಪಲ್ಯ ತಿನ್ಸೋಕೆ ಏನಾದರೂ ಒಂದು ಮಾಡಲೇಬೇಕಲ್ರಿ. ಅದಕ್ಕಾಗಿ ಈ ರೀತಿ ಮಾಡಿಕೊಡೋದು. ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡಿಕೊಟ್ರೆ ಅಷ್ಟು ಇಷ್ಟಪಡಂಗಿಲ್ಲ ರೀ. ಅದಕ್ಕಾಗಿ ಈ ರೀತಿ ಏನಾದರೂ ಒಂದು ಮಾಡಿಕೊಟ್ಟು ತಿನ್ನಿಸೋದು ಮಕ್ಕಳಿಗೆ, ಹಂಗಾಗ್ಬಿಡ್ತೈತಿ. ಈಗ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಸ್ವಲ್ಪ ಇನ್ನೂ ಟೈಮ್ ಇತ್ತು ಇನ್ನೊಂದು 10 ನಿಮಿಷ. ಅದಕ್ಕಾಗಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ದೊಡ್ಡ ಕ್ಯಾರೆಟ್ ಮತ್ತು ಒಂದು ಅರ್ಧದಷ್ಟು ಬೀಟ್ರೂಟ್ ಹಾಕಿ ಸ್ವಲ್ಪ ನಿಂಬೆಹಣ್ಣು ಒಂಚೂರು ಉಪ್ಪು ಹಾಕಿ ಈ ರೀತಿ ಜ್ಯೂಸ್ ರೆಡಿ ಮಾಡಿಕೊಂಡು ಇವತ್ತು ಸ್ವಲ್ಪ ಟೈಮ್ ಇತ್ತಲ್ರಿ, ಇನ್ನೊಂದು 5 ನಿಮಿಷ ಕುಂತ್ಬಿಟ್ಟು ಜ್ಯೂಸ್ ಕುಡಿದ್ರಾಯ್ತಂತ ಕುಡ್ಯಾಕಂತೀನಿ ನೋಡಿರಿ. ಆ್ಯಕ್ಚುಲಿ ನೀರಾಗಲಿ ಕುಂತಾಗಲಿ ಅವಾಗ ನಮ್ಮ ಅಜ್ಜಿ ಕಾಲದಿಂದನೂ ಹೇಳ್ತಿದ್ರು, ನೀರು ಆಗಲಿ ಕೂತು ಕುಡಿಬೇಕು, ನಿಂತು ಕುಡಿಯಾಕೆ ಹೋಗಬಾರ್ದು ಅಂತ ಅಂತಿದ್ರು. ಮತ್ತು ನಿಂತು ಊಟನೂ ಮಾಡಬಾರ್ದು ಅಂತಿದ್ರು. ಇವಾಗೆಲ್ಲ ಅದು ನಿಂತು ಊಟ ಮಾಡೋದು ಫ್ಯಾಷನ್ ಆಗಿಬಿಟ್ಟೈತ್ರಿ. ಅಂದ್ರೆ ನಾವು ಮದ್ವೆಗೆ ಹೋಗಲಿ ಮತ್ತು ಯಾವುದೇ ಫಂಕ್ಷನ್ಗೆ ಹೋಗಲಿ ಮತ್ತು ಪ್ರಸಾದ ಅಂತ ತೊಗೊಂತಿರ್ತೀವಲ್ರಿ ದೇವರ ಸನ್ನಿಧಿ ಒಳಗೆ, ಅಲ್ಲಿ ನಿಂತನ ಊಟ ಮಾಡೋದಾಗ್ಬಿಟ್ಟೈತಿ. ಹೀಗಾಗಿ ಯಾರೂ ಜಾಸ್ತಿ ಕುಂತ್ಬಿಟ್ಟು ಊಟ ಮಾಡೋಕೆ ಇಷ್ಟಪಡಲ್ಲ ರೀ. ಅಂದ್ರೆ ಮನೆಯೊಳಗೆ ಆದ್ರೆ ಕುಂತ್ಬಿಟ್ಟು ಊಟ ಮಾಡ್ತೀವಿ, ಹೊರಗಡೆ ಹೋದಾಗ ಹೇಳಿದೆ ನಾನು. ಅವಾಗೆಲ್ಲ ಹೊರಗಡೆ ಹೋದ್ರೂ ಕೆಳಗಡೆ ಕುಂತ್ಬಿಟ್ಟನೆ ಊಟ ಮಾಡ್ತಿದ್ರು. ಈಗ ಯಾರೂ ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ರೀ. ಈಗ ಎಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಜ್ಯೂಸ್ ಕುಡಿದು ದಪಾಟಿ ಹಾಕಿ ಕೊಡಾಕತ್ತೀನಿ ನೋಡಿರಿ.
ನೀವೇ ಮಾಡಿದ್ರೆ ನಾ ಮಾಡ್ತೇವೆ.
ಜಳಕ ಮಾಡುವ.
ಹಾಂ, ಗೊತ್ತಿಲ್ವಾ?
ಒಂದು ಬೆಂಚಿಗೆ ಒಬ್ಬರೇ ಕೂಡಿಸ್ತಾರೆ.
ಬೇಡ್ಕೊ, ಪಾಸ್ ಆಗಲಪ್ಪ ನಮ್ಗೆ.
ಜ್ಯೂಸ್ ಕುಡ್ರಿ, ಬೀಟ್ರೂಟ್.
ಹಾಂ, ಕ್ಯಾರೆಟ ಬೀಟ್ರೂಟ್.
ಮತ್ತೇನು ಕುಡಿತಾರೆ?
ಬಿಸಿ ಕುಡ್ದು ಬಿಸಿ. ಚಾಲು. ಯಾಕೆ ನೀರ್ಸದ್ರಿ? ಏನು ಸುದ್ದಿ?
ಯಾಕೆ ನಿಂತಿರ್ಲಿವ?
ಇಲ್ಲ, ನಿನ್ಗೊಂದು ಮಾಡೋದು ಅವ್ರಿಗೊಂದು ಮಾಡೋದು ಬೇಡ ಅಂತ ಎಲ್ಲರಿಗೂ ಇದನ್ನೇ ಮಾಡ್ತೀನಿ. ಡೈಲಿ ಚೀಲ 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 ಮಾಡೋದು ಇಲ್ಲ.
ಬಾ ತಿನ್ಬೇಡ.
ನಾನ
ಯಾರ?
ತಿನ್ನಲ್ಲ ಮತ್ತೆ.
ಹಂಗೆ ನಡೀತೆ.
ನಿಂಗೆ ನಡಿತೈತಿ. ನಾ ಭಾಳ ತಿನ್ನಲ್ಲಪ್ಪ. ಈಗ ಜ್ಯೂಸ್ ಕುಡ್ದೀನಿ, ಒಂದೇ ತಿಂತೀನಿ, ಒಂದು ಸ್ವಲ್ಪ ಪಪ್ಪಾಯ ತಿಂತೀನಿ, ಮುಗೀತು. ಮಧ್ಯಾಹ್ನ ರೊಟ್ಟಿ ತಿಂತ.
ಕೈಯ ಕಾಡ್ಸೋದು.
ಪೈಲ್ವಾನ್ ಪೈಲ್ವಾನ್.
ಕೈಯ ಕಾಡ್ಸೋದು.
ಹಡ್ಡಿ ಪೈಲ್ವಾನ್.
ಕೈ ಕಾಡ್ಸೋದಿತ್ತು ಹಂಗಲ್ಲ, ಹಿಂಗಿದ್ದಲ್ಲ. ಹಾಂ.
ಏನ್?
ಎರಡು ಸಣ್ಣದು ಮಾಡಿರಿ ಏ.
ಬಿಡ ತಿನ್ಲಿಕ್ಕಂದ್ರ.
ಕಟ್ ಮಾಡಿದ್ ಬೇಡ ಕೈ ಅದ.
ತನು ಭಾಳ ಇದು ಆಗ್ಯಾಳ.
ಭಾಳ ನಾಟಕ ಮಾಡ್ತಾರೆ.
ಎಷ್ಟು ತಿಂತೀನಿ ಗಡ್ಡಿ ಹಾಕೋ, ಇಲ್ಲ ಸರಿ ಹಾಕ್ತೀನಿ. ಅಣ್ಣಗ ಮಾಡ್ಕೊಡೇನು?
ಬರ್ತಾರೆ.
ನೀನ್ ಜಳಕ ಮಾಡ್ತಿ? ಮಾಡ್ಬ ಪಟ್ನೆ.
ಕಾಲೇಜ?
ಮಧ್ಯಾಹ್ನ ಹೋಗ್ತಾನೆ, ಎಕ್ಸಾಮ್ ಅದ ಇವತ್ತು.
ಎಕ್ಸಾಮ್ ಅನ್ಸತ್ತೆ ಇಲ್ಲ. ಚಮಚ ಇಟ್ಟ ಸಾಕು, ದೊಡ್ಡದಿಟ್ಟ ಮುಳುಗೇ ಬಿಟ್ಟೈತಿ.
ಇರ್ಲ ತಗೋ ಈಗ.
ಅದೇ ಎಣ್ಣೆ.
ತೆಗಿ.
ಪ್ಲಾಸ್ಟಿಕ್ ಕೈ.
ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡತ್ತೀನಿ ನೋಡಿರಿ ಮಸ್ತಾಗೆ. ಚೀಲ ಅಂದರೆ ದಪಾಟಿ ರೀ. ನಾ ಸ್ವಲ್ಪ ಜಾಸ್ತಿ ತಪ್ಪಲು ಉಳ್ಳಾಗಡ್ಡಿ ಹಾಕ್ಬೇಕು, ಇನ್ನೂ ಟೇಸ್ಟ್ ಆಗುತ್ತೆ. ಅಂದರೆ ಜಾಸ್ತಿ ಪಲ್ಯ ಹಾಕಿ ಸ್ವಲ್ಪ ಹಿಟ್ಟು ಹಾಕಿ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ಈಗ ನಾಷ್ಟ ಮಾಡಿಬಿಟ್ಟು ಇದು ಎಡಿಟ್ ಮಾಡಿ ಅರ್ಬಿ ಎಲ್ಲ ತೊಳೆದು ಈಗ ಮಧ್ಯಾಹ್ನ 1 ಗಂಟೆ ಹಾಕಿ ಬಂದೈತ್ರಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ರೊಟ್ಟಿ ಮಾಡ್ಬೇಕಂದೆ ಆ್ಯಕ್ಚುಲಿ ರೊಟ್ಟಿ ಬ್ಯಾಡ ಮಮ್ಮಿ, ಸ್ವಲ್ಪ ಅರ್ಜೆಂಟ್ ಆಗಂಥದ್ದು, ಜಲ್ದಿ ಏನಾದರೂ ಮಾಡಿರಿ ಅಂತ ಮನು ಅಂದರೆ. ಅಂದ್ರೆ 1ಕ್ಕೆ 20 ನಿಮಿಷ ಕಮ್ಮಿ ಇತ್ತು, ಹೀಗಾಗಿ ರೆಡಿ ಮಾಡಿಕೊಡ್ರಿ ಮಮ್ಮಿ, ನಾನು 1 ಗಂಟೆಗೆ ಕಾಲೇಜ್ಗೆ ಹೋಗ್ತೀನಿ ಅಂದ. ಅದಕ್ಕಾಗಿ ರೊಟ್ಟಿ ಮಾಡೋಕೆ ಹೋಗಲಿಲ್ಲ ರೀ. ಪಟ್ಟಂತ ಒಂದು 5 ನಿಮಿಷ ಒಳಗೆ ಆಗುತ್ತೆ ಟೊಮೆಟೊ ರೈಸ, ಅದನ್ನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಟೊಮೆಟೊ ರೈಸ್ ಮಾಡೋಕೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸ್ಬಿ ಮತ್ತು ಕರಿಬೇವು ಕಟ್ ಮಾಡಿದ ಉಳ್ಳಾಗಡ್ಡಿ ರೀ, ಮತ್ತು ರುಚಿ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಬೋದು. ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕ್ರಿ ಮೆತ್ತಗಾಗೋ ಮಟ್ಟ. ಈ ಕಡೆ ಟೊಮೆಟೊ ರೈಸ್ ಮಾಡೋಕ್ಕೆ ಒಂದು 3 ದೊಡ್ಡ ಸೈಜ್ದು ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊತೀನಿ ರೀ. ನೀವು ಕಟ್ ಮಾಡಿದ್ರು ಹಾಕ್ಬೋದು, ಅದಕ್ಕಿಂತ ರುಬ್ಬಿ ಬಿಟ್ಟು ಹಾಕಿಬಿಟ್ರೆ ಮಸ್ತ್ ಆಗುತ್ತೆ. ತಿನ್ನೋ ಮುಂದಾಗ ಸಪ್ಪಿ ಬಾಯಿಗೆ ಸಿಗೋದಿಲ್ಲ ರೀ. ಮತ್ತು ಎತ್ತಿಡೋದು ಟೆನ್ಷನ್ ಬೇಡ ಅಂತ ನಾನು ರುಬ್ಬಿ ಬಿಟ್ಟು ಹಾಕೋದು.
ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಟೊಮೆಟೊ ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ ಅದನ್ನ ಹಾಕಿಬಿಡ್ಬೇಕು. ನೀವು ಬೇಕಾದ್ರೆ ಸ್ವಲ್ಪ ಲಾಸ್ಟಿಗೆ ಟೊಮೆಟೊನ ಕಟ್ ಮಾಡಿ ಹಾಕಿದ್ರು ನಡಿತೈತಿ, ಅಂದರೆ ತಿನ್ನೋಮ್ದಾಗ ಟೇಸ್ಟ್ ಹತ್ತದ್ರಿ. ಸಪ್ಪಿ ತೆಗೆದ್ಬಿಟ್ಟು ತಿನ್ಬೋದು. ನಾನೇನು ಹಾಕಕ್ಕೆ ಹೋಗಿಲ್ಲ ರೀ. ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಟೊಮೆಟೊದ ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಬೆನ್ಸ್ಕೋಬೇಕು. ಒಂದು ನಿಮಿಷ ಬೆನ್ಸ್ಕೊಂಡ್ಮೇಲೆ ತೊಳೆದಿಟ್ಟಿದ್ದ ಅಕ್ಕಿನ ಹಾಕಬೇಕಾಗುತ್ತೆ ರೀ. ನಾನಿಲ್ಲಿ ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಅಕ್ಕಿ ತೊಗೋಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೆ. ಅದನ್ನ ಹಾಕಿ ಚಲೋತ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅಕ್ಕಿ ಹಾಕಿದ್ಮೇಲೆ 2 ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಒಂದು 3 ವಿಷಲ ಕೂಗಿಸ್ಬೇಕಾಗುತ್ತೆ. ಈಗ ಬೆಲ್ಲ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೀವು ಬೇಕಂದ್ರೆ ಅನ್ನ ರೆಡಿ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನಾನೀಗ ಹಾಕಿಬಿಟ್ಟೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕುಕ್ಕರ್ ಲಿಡ್ ಮುಚ್ಚಿ ಒಂದು 3 ವಿಷಲ ಕೂಗಿಸ್ತೀನಿ ರೀ. ಯಾಕಂದ್ರೆ ಪಟ್ ಪಟ್ ಅಂತ ರೆಡಿ ಆಗಬೇಕಾಗೈತಿ ಮನು ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆನೇ. ಅಂದ್ರೆ 1 ಗಂಟೆಗೆ ಹೋಗ್ತೀನಿ ಅಲ್ರಿ, ಅದಕ್ಕಾಗಿ ಈಗ ರೆಡಿ ಮಾಡ್ಕೊಂಡೆ ನೋಡಿರಿ. ಇನ್ನೂ ಸ್ವಲ್ಪ ವಿಷಲ್ ಬಿಟ್ಟಿದ್ದಿಲ್ಲ, ಅಂದ್ರೆ ಸ್ವಲ್ಪ ಮೆತ್ತ ಮೆತ್ತಗಿತ್ತು, ಅದಕ್ಕಾಗಿ ಜಲ್ದಿ ಹೋಗ್ತಾನೆ ಮನು ಅಂತ ಹಂಗೆ ಅವನಿಗೆ ತೆಗೆದ್ಬಿಟ್ಟು ಹಾಕಿ ಕೊಟ್ಟೆ ರೀ. ಈಗ ಮಸ್ತಾಗಿ ಗಮ್ ಅಂತ ಸ್ಮೆಲ್ ಬರಾಕತ್ತಿತ್ತು, ಅಷ್ಟು ಟೇಸ್ಟ್ನೂ ಆಗೈತ್ರಿ, ಸಿಂಪಲ್ಲಾಗಿದ್ರು. ಇದಕ್ಕೆ ಸ್ವಲ್ಪ ನೀವು ತೊಗರಿಬೇಳೆ ಆದರೂ ಹಾಕಿದ್ರೆ ಇನ್ನೂ ಮಸ್ತ್ ಆಗುತ್ತೆ. ಮನು ಹೇಳಾಕತ್ತಿದ್ದ ಎಲ್ಲ ತರಕಾರಿ ಹಾಕಿಬಿಟ್ಟು ಮಾಡಬೇಕಿತ್ತು ಮಮ್ಮಿ, ಭಾಳ ಮಸ್ತ್ ಆಗ್ತಿತ್ತು ಅಂತ ಅನ್ನಕತ್ತಿದ್ದ. ಅಂದರೆ ತರಕಾರಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದ್ರಿ, ಮಕ್ಕಳಿಗೆ ಇಷ್ಟ ಆಗ್ತೈತಿ. ಹೀಗಾಗಿ ಅವರು ಕೇಳ್ತಾರಲ್ಲ, ಇನ್ನೊಂದ್ಸಲ ಮಾಡಿಕೊಡ್ತೀನಪ್ಪ ಅಂತಂದೆ. ಈಗ ಈ ರೀತಿ ಬಿಸಿ ಇದ್ದಾಗ ಆರಿಸ್ಬೇಕು ನೋಡಿರಿ. ಫ್ಯಾನಿನ ಧೂಳೆಲ್ಲ ಪ್ಲೇಟ್ ಒಳಗೆ ಬೀಳಬೇಕು. ಬೇಡ ಅಂತಂದ್ರೂ ಕೇಳಲಾಗಿದ್ದ. ಈ ರೀತಿ ಫ್ಯಾನ್ ಹಚ್ಬಿಟ್ಟು ಅದನ್ನ ತಣ್ಣಗೆ ಮಾಡಿ ಸ್ವಲ್ಪ ಅನ್ನ ತಿಂದು ಕಾಲೇಜ್ಗೆ ಹೊಂಟ ನೋಡ್ರಿ. ಅಂದರೆ ಲೇಟಾಗಿದ್ದು, 1:30ಗೆ 2 ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ. ಹೀಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದೀವಿ ಬಂದಿಲ್ಲ ಅಂತ ಕೇಳಾಕತ್ತಿದ್ರು. ಅದಕ್ಕಾಗಿ ಸ್ವಲ್ಪ ತಿಂದ್ಬಿಟ್ಟು ಮನೋನು ಹೋದರಿ, ಎಕ್ಸಾಮ್ ಅದಾವಂತೇಳಿ. ಈಗ ಮನು ಹೋದ್ಮೇಲೆ ನಾವು ಭೀ ತನು ನಾನು ಊಟ ಮಾಡತ್ತೀವಿ ನೋಡ್ರಿ. ತನು ಇವತ್ತು ಲ್ಯಾಬ್ ಐತಂತ ಜಲ್ದಿನೇ ಬಂದಿದ್ಲು. ನಾನು ಊಟ ಮಾಡಿಬಿಟ್ಟು ನಾಳೆ ದೋಸೆ ಮಾಡೋಣಂತ ಅಕ್ಕಿ ನೆನ್ಸಕ್ಕೆ ಹಾಕಾಕತ್ತೀನಿ ನೋಡ್ರಿ. 1 kg ಅಷ್ಟು ಅಕ್ಕಿ ಮತ್ತು 1-2 ಮುಷ್ಟಿಯಷ್ಟು ಉದ್ದಿನಬೇಳೆ, 1 ಮುಷ್ಟಿಯಷ್ಟು ಕಡಲೆಬೇಳೆ, 1 ಚಮಚದಷ್ಟು ಮೆಂತ್ಯ ರೀ. ಇದನ್ನ ಒಂದೆರಡು ಸಲ ತೊಳೆದ್ಬಿಟ್ಟು ನೆನೆಸಿಡ್ತೀನಿ ರೀ. ರುಬ್ಬಂದಾಗ ಏನೈತಲ್ಲ ಒಂದು ಸಣ್ಣ ಬಟ್ಲಷ್ಟು ಅವಲಕ್ಕಿ ಅಥವಾ ಅನ್ನನ ಹಾಕಿಬಿಟ್ಟು ರುಬ್ಬಿಬಿಟ್ಟು ಇಡ್ತೀನಿ. ಈಗ 2-3 ಸಲ ಸ್ವಚ್ಛ ತೊಳ್ಕೊಬೇಕ್ರಿ. ಅಂದರೆ ರೇಷನ್ ಅಕ್ಕಿ ಒಳಗೆ ಸ್ವಲ್ಪ ದೂಸ ಜಾಸ್ತಿ ಇರ್ತೈತಿ, ಹಿಂಗಾಗಿ ಒಂದು 2-3 ಸಲ ತೊಳ್ಕೊಂಬಿಟ್ಟು ಅದು ಮುಣಗಷ್ಟು ನೀರು ಹಾಕಿಬಿಟ್ಟು ನೆನೆಸ್ಬಿಟ್ಟು ಇಡ್ತೀನಿ ರೀ. ಊಟ ಗೀಟ ಎಲ್ಲ ಆದಮೇಲೆ ರಾತ್ರಿ ಮಾಡಿ ರುಬ್ಬಕ್ಕೆ ಬರುತ್ತೆ. ಈಗ ಸಂಜೆ ಮುಂದಾಗ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಅಡ್ಗೆನೂ ಮಾಡ್ಬೇಕ್ರಿ. ಹೀಗಾಗಿ ಇವತ್ತು ಬ್ಲ್ಯಾಕ್ ಚಹಾ ಅಂದ್ರೆ ಕರಿ ಚಹಾ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಲೆಮನ್ ಗ್ರಾಸ್ ಅಂತ ತಂದಿದ್ದೆಲ್ಲ, ಅದನ್ನ ಹಾಕಿಬಿಟ್ಟು ಚಹಾ ಮಾಡೋಣಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಹಾಲು ಹಾಕಿ ಮಾಡೋಕ್ಕಿಂತ ಅದು ಲೆಮನ್ ಗ್ರಾಸ್ ಅಂದರೆ ಎಲೆ ರೀ, ಅದನ್ನ ಕರಿ ಚಹಾ ಒಳಗೆ ಹಾಕಿಬಿಟ್ಟು ಮಾಡಬೇಕು, ಮಸ್ತ್ ಆಗ್ತೈತಿ.
ಅಂದ್ರೆ ಬ್ಲ್ಯಾಕ್ ಟೀ ರೀ. ಈಗ ಚಹಾ ಮಾಡಕ್ಕೆ ಇಟ್ಬಿಟ್ಟು ಏನು ಅಡ್ಗೆ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೆ. ಅಂದರೆ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಏನು ಅಡ್ಗೆ ಮಾಡಬೇಕಪ್ಪ ಅಂತ ದೊಡ್ಡ ತಲೆ ಬಿಸಿ ಆಗುತ್ತೆ. ಮುಂಜಾನೆ ಬೇರೆ, ಮಧ್ಯಾಹ್ನ ಬೇರೆ, ಮತ್ತು ಸಂಜೆಗೆ ಬೇರೆ ಏನು ಮಾಡಬೇಕಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಹಂಗೆ ವಿಚಾರ ಮಾಡ್ಕೊತ ಈ ಕಡೆ ಚಾನು ರೆಡಿ ಮಾಡಿಕೊಂಡು ಫಸ್ಟಿಗೆ ಚಹಾ ಕುಡಿದು ಆಮೇಲೆ ಅಡ್ಗೆ ಮಾಡ್ಬೇಕು ನೋಡಿರಿ. ಈಗ ಚಾಗಿ ಎಲ್ಲ ಕುಡಿದ್ಬಿಟ್ಟು ಅಡ್ಗೆನೂ ಮಾಡಿದೆ ನೋಡಿರಿ. ಫೈನಲಿ ಎಲ್ಲ ವಿಚಾರ ಮಾಡಿಬಿಟ್ಟು ಅದು ಬೇಡ ಇದು ಬೇಡ ಅಂತ ಫೈನಲಿ ರೊಟ್ಟಿ ಪಲ್ಯನ ಮಾಡಿಬಿಟ್ಟೆ ನೋಡಿರಿ. ತಿಪ್ರಿಕೆ ಪಲ್ಯ ಮತ್ತು ಜುನ್ಕರಿ ಸಜ್ಜಿ ರೊಟ್ಟಿ ಮಾಡಿದ್ದೀನಿ. ಇವತ್ತು ಸಜ್ಜಿ ರೊಟ್ಟಿ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿದ್ದೀನಿ, ಯಾಕಂದ್ರೆ ಬ್ಯಾಸರ ಬಂದಿತ್ತು, ಮಾಡೋಕ್ಕೂ ಮನ್ಸು ಇದ್ದಿತ್ತಿಲ್ಲ. ಹೀಗಾಗಿ ಮತ್ತು ಅಡುಗೆ ಅಂತೂ ಮಾಡಲೇಬೇಕಲ್ರಿ, ಊಟಕ್ಕೆ ಬೇಕಾಗುತ್ತೆ. ಹೀಗಾಗಿ ಜುನ್ಕ ಸ್ವಲ್ಪ ಮಾಡಿದ್ದೆ ಮತ್ತು ತಿಪ್ರಿಕೆ ಪಲ್ಯನೂ ಮಾಡಿದೆ ರೀ. ಅಂದ್ರೆ ವಡಿ ಮಾಡೋಕೆ ಹೋಗಲಿಲ್ಲ, ಹಾಗೆ ಬುಟ್ಟಿ ಒಳಗೆ ಇಟ್ಟಿದ್ದೆ ರೀ. ಈಗ ಉಣ್ಣಾಕೆ ಬರುತ್ತೆ ಅಂತೇಳಿ ಮನ್ಸು ಇರ್ಲಿಕ್ಕಂದ್ರೆ ಹಂಗೆ ನೋಡಿರಿ, ಅಷ್ಟು ನೀಟಾಗಿ ಕೆಲಸ ಆಗೋದೇ ಇಲ್ಲ. ಇವತ್ತು ಸ್ವಲ್ಪ ಸಜ್ಜಿ ರೊಟ್ಟಿನೂ ಎಳ್ಳು ಹಚ್ಚಿಲ್ಲ ಮತ್ತು ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿದ್ದೀನಿ. ಈಗ ಊಟ ಮಾಡ್ರೈತಂತೆ ತಿಪ್ರಿಕೆ ಪಲ್ಯ ಮತ್ತು ಜುನುಕ ಸಜ್ಜಿ ರೊಟ್ಟಿ ಅಷ್ಟು ಊಟ ಮಾಡೋದು ನೋಡಿರಿ. ಆ್ಯಕ್ಚುಲಿ ಗೋಬಿ ಮಂಚೂರಿ ಮಾಡ್ಬೇಕಂದಿದ್ದೆ, ತನು ಇದ್ರೆ ಬ್ಯಾಡ ಅಂತಂದ್ಲು. ಅಂದ್ರೆ ಕೆಮ್ಮು ಬರಾಕತ್ತೈತೆ ಮಮ್ಮಿ, ಇವತ್ತು ಬೇಡ ಮತ್ತು ನಾಳೆ ಮಾಡಾಕತ್ರಿ. ನಿನ್ನೆ ಫ್ರೈ ಮಾಡಿದ್ದು ತಿಂದೀವಲ್ಲ, ಅದು ಅದೇನಂತ ಶಾವಿ ಪಲ್ಯ ವಡಿ, ಅದಕ್ಕಾಗಿ ನಾಳೆ ಮಾಡಾಕತ್ರಿ, ಇವತ್ತು ಬೇಡ ಅಂತಂದ್ಲು. ಅದಕ್ಕಾಗಿ ರೊಟ್ಟಿ ಪಲ್ಯ ಮಾಡಿಬಿಟ್ರಾಯ್ತು, ನಾಳೆನೂ ರೊಟ್ಟಿ ಆಗ್ತಾವೆ, ನಾಳೆ ದೋಸೆ ಮಾಡೋದು ಹೆಂಗಾದ್ರು. ಅದಕ್ಕಾಗಿ ಮಧ್ಯಾಹ್ನ ರೊಟ್ಟಿ ಊಟ ಮಾಡಕ್ಕೆ ಬರುತ್ತಂತೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡಿದೆ ರೀ. ನನ್ನ ಮಗಳ ಆಟ ನೋಡಿರಿ ಯಾವ ರೀತಿ ಆಡಾಕತ್ತಾಳು ಅಂದ್ರೆ, ಅದು ತವಿ ಏನು ಬಿಸಿ ಇತ್ತಲ್ಲ ಅದ್ರೊಳಗೆ ನೀರು ಹಾಕಿಬಿಟ್ಟು ಆಟ ಆಡೋದಂತ. ಅಂದ್ರೆ ಇನ್ನೂ ಸಣ್ಣ ಕೂಸಾಗ್ಯಾಳು, ಈಗಿನಷ್ಟು ಇದ್ದಾಗ ನಾವು ಮಕ್ಕಳನ್ನ ಜಾಕ್ ಮಾಡ್ತಿದ್ವಿ. ಹೀಗಾಗಿ ಈಗ ಸಣ್ಣ ಹುಡುಗರ ಥರ ಅದು ತವಿ ಒಳಗೆ ನೀರು ಹೊಡೆದ್ಬಿಟ್ಟು ಆಟ ಆಡಾಕತ್ತಾರ ರೀ. ನನ್ನ ಮಗ ಇದ್ದರೆ ಒಂದು ತಾಸು ಆಯಿತು ಅದು ತಲೆಗೆ ಟವಲ್ ಸುತ್ಕೊಳಕ್ಕೆ ಪ್ರಯತ್ನ ಪಡಾಕತ್ತಿದ್ದ. ಈಗ ಅದನ್ನ ಎಲ್ಲ ಊಟ ಮುಗೀತು ನೋಡಿರಿ. ಅಂದ್ರೆ ಎಲ್ಲರೂ ಊಟ ಮಾಡಿದ್ವಿ. ಇನ್ನು ಊಟ ಎಲ್ಲ ಆದಮೇಲೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೋದು ಮತ್ತು ಬಾಂಡೆ ತೊಳೆದು ಕೆಲಸ ನೋಡಿರಿ. ಅಂದ್ರೆ ನಾವು ಎಷ್ಟೇ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರು ಅದು ಮತ್ತೆ ಹೊಲಸ ಆಗ್ತಿರ್ತೈತೆ ರೀ, ಬ್ಯಾಸರ ಅನ್ಸುತ್ತೆ ಒಂದೊಂದು ಸಲ. ನಾನು ಸ್ವಲ್ಪ ಅಡುಗೆ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಎಷ್ಟೇ ನೀಟಾಗಿ ಇಟ್ರೂ ಅದು ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ಬೇಕು ರೀ. ನಾವು ಎಷ್ಟು ಸಲ ನೀಟಾಗಿ ಕ್ಲೀನ್ ಮಾಡ್ತೀವಿ ಮತ್ತಷ್ಟು ಜಾಸ್ತಿ ಹೊಲಸೇ ಆಗುತ್ತೆ. ಹಿಂಗಾಗಿ ಎಲ್ಲ ಊಟ ಆಗಿತ್ತಲ್ಲ, ಮತ್ತು ರೊಟ್ಟಿ ಮಾಡಿದ್ದೆ ಅಲ್ರಿ, ಗ್ಯಾಸ್ ಸ್ಟೋವ್ ಮತ್ತೆಲ್ಲ ಹೊಲಸಾಗಿರ್ತೈತಿ, ಅದಕ್ಕಾಗಿ ಸ್ವಲ್ಪ ತಿಕ್ಕಿಬಿಟ್ಟು ತೊಳೆದ್ರಾಯ್ತಂತ ತಿಕ್ಕಾಕತ್ತೀನಿ ನೋಡಿರಿ. ಈಗ ಅಡುಗೆ ಮನೆಯೆಲ್ಲ ಸ್ವಲ್ಪ ಗ್ಯಾಸ್ ಸ್ಟೋವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಕ್ಕಿನೂ ರುಬ್ಬಬೇಕು. ಅಂದ್ರೆ ದೋಸೆ ಮಾಡೋಕೆ ನೆನ್ಸಕ್ಕೆ ಹಾಕಿನಲ್ರಿ, ಅದಕ್ಕೆ ಫಸ್ಟಿಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅಕ್ಕಿ ರುಬ್ಬಿ ಇಟ್ರಾಯ್ತಂತ ಫಸ್ಟಿಗೆ ಗ್ಯಾಸ್ ಸ್ಟೋವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಅಕ್ಕಿ ರುಬ್ಬಾಕತ್ತೀನಿ ನೋಡಿರಿ. ಅಕ್ಕಿ ಅಷ್ಟು ರುಬ್ಬಿಟ್ಟು ಇಟ್ರಾಯ್ತು, ನಾಳೆ ದೋಸೆ ಮಾಡಕ್ಕೆ ಬರುತ್ತೆ. ಹೆಣ್ಮಕ್ಳ ಕೆಲಸ ಬೆಳಗ್ಗೆ ನಸಿಕಿನಾಗ ಚಾಲು ಆಗಿಬಿಟ್ರೆ ರಾತ್ರಿ ಆದ್ರೂ ಕೆಲಸ ಮುಗಿಯಂಗಿಲ್ಲ ರೀ. ಹೊರಗೆ ಹೋಗಿ ದುಡಿಯೋರು ಇನ್ನೂ ಸ್ವಲ್ಪ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ತನಕ ಅಷ್ಟು ಮಾಡ್ತಾರೆ. ಅಂದ್ರೆ ಗಂಡು ಮಕ್ಳು ರೀ. ಮನೆ ಒಳಗೆ ಹೆಣ್ಮಕ್ಳು ಬೆಳಗ್ಗೆ ನಸಿಕಿನಾಗ ಸ್ಟಾರ್ಟ್ ಆಗ್ಬಿಡ್ತಂದ್ರೆ ರಾತ್ರಿ ಆದ್ರೂ ಕೆಲಸ ಮುಗಿಯಂಗೆ ಇಲ್ಲ.
ಈಗ ಆಲ್ರೆಡಿ 9 ಗಂಟೆ ಆಗಿ ಬಂದೈತ್ರಿ. ಅಕ್ಕಿ ರುಬ್ಬಾಕತ್ತೀನಿ ರೀ. ಅಕ್ಕಿ ಅಷ್ಟು ರುಬ್ಬಿಡಬೇಕು. ಇದು ಆ್ಯಕ್ಚುಲಿ ನಿನ್ನೆ ಇಡುವರಿ ನನ್ನ ಮಗ ಮತ್ತು ಮಗಳು ಈ ರೀತಿ ಊಟ ಮಾಡಾಕತ್ತಿದ್ರು. ಅಂದ್ರೆ ಮನು ಒಮ್ಮೆ ಜಾಸ್ತಿ ಅನ್ನ ಹಾಕೊಂಡ್ಬಿಟ್ಟಿದ್ದರೆ ಅದು ಪತ್ರೊಡೆ ಸಾರು ಮತ್ತು ಅದು ಪತ್ರೊಡೆ ಮಾಡಿದ್ದೆಲ್ಲ ಮಸ್ತ್ ಆಗೈತೆ ಮಮ್ಮಿ ಅಂತೇಳಿ ಬುಟ್ಟಿ ಒಳಗೆ ಅನ್ನ ಎಲ್ಲ ಹಾಕೊಂಡ್ಬಿಟ್ಟು ಜಾಸ್ತಿ ಆಗ್ಬಿಡೋಣ ತನು ಬಾ ನಿನಗೆ ತಿನ್ನಿಸ್ನಂತೇಳಿ ತಿನ್ಸಾಕತ್ತಿದ್ದಾರೆ. ಆಕಿ ಇದ್ರೆ ಬ್ಯಾಡ ಅಂತಂದ್ರೂ ಕೇಳಲಾಗಿದ್ದ, ಅಷ್ಟು ದೊಡ್ಡ ತುತ್ತು ಹಾಕ್ಬಿಟ್ಟ ಬಾಯಿ ಆಡ್ಸಕ್ಕೆ ಬರಲಾಗಿತ್ತು. ಹಿಂಗೆ ಕಾಮಿಡಿ ಮಾಡ್ತಾ ಇರ್ತಾರೆ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ.